ಹಾಯ್ ಎವ್ರಿವನ್, ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಸಾಹಿತ್ಯಕ್ಕೆ ರಿಲೇಟೆಡ್ ಆಗಿರೋ ತರ್ಟಿ ಇಂಪಾರ್ಟೆಂಟ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಡಿಸ್ಕಸ್ ಮಾಡೋಣ. ಇದು ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಅಟೆಂಡ್ ಮಾಡಬೇಕು ಅಂದ್ಕೊಂಡಿದ್ದೀರೋ ಅವ್ರಿಗೆಲ್ಲ ಹೆಲ್ಪ್ ಆಗುತ್ತೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ brain booster YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಕ್ವಶನ್, ಹಲ್ಮಿಡಿ ಶಾಸನದ ಕಾಲ? ಉತ್ತರ ಕ್ರಿಸ್ತ ಶಕ ನಾನ್ನೂರ ಐವತ್ತು. ಕನ್ನಡದ ಪ್ರಥಮ ರಾಷ್ಟ್ರಕವಿ ಯಾರು? ಉತ್ತರ ಗೋವಿಂದ ಪೈ. ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಎಂಬ ಬಿರುದು ಪಡೆದ ಕವಿ ಯಾರು? ಉತ್ತರ ಕುಮಾರವ್ಯಾಸ. ಕವಿರಾಜ ಮಾರ್ಗ ಕೃತಿಯ ರಚನೆಕಾರ ಯಾರು? ಶ್ರೀ ವಿಜಯ. ವಡ್ಡಾರಾಧನೆಯ ಕಥಾವಸ್ತು ಏನು? ಉತ್ತರ ಹತ್ತೊಂಬತ್ತು ಮಹಾಪುರುಷರ ಕಥೆಗಳು. ರನ್ನನ ಆಶ್ರಯದಾತನ ಅರಸ ಯಾರು? ಉತ್ತರ ಚಾಲುಕ್ಯ ಚಕ್ರವರ್ತಿ ತೈಲಪ. ರನ್ನನ ಗುರು ಯಾರು? ಅಜಿತಸೇನಾಚಾರ್ಯರು. ಬಿ ಎಲ್ ರೈಸ್ ರವರು ಏನೆಂದು ಕೃತಿ ಪಡೆದಿದ್ದಾರೆ? ಉತ್ತರ ಶಾಸನ ಪಿತಾಮಹ. ಕನ್ನಡದ ಮೊದಲ ಗದ್ಯ ಕೃತಿ ಯಾವುದು? ಉತ್ತರ ವಡ್ಡಾರಾಧನೆ. ಯೋಗಾಂಗ ತ್ರಿವೇದಿ ಇದು ಯಾರ ಪ್ರಸಿದ್ಧ ಕೃತಿಯಾಗಿದೆ? ಉತ್ತರ ಅಕ್ಕಮಹಾದೇವಿ. ಕರ್ನಾಟಕದ ತಿರುವಳ್ಳವರ್ ಎಂದು ಯಾರನ್ನು ಕರೆಯುವರು? ಸರ್ವಜ್ಞ. ಸಮಯ ಪರೀಕ್ಷೆ ಕೃತಿ ರಚಿಸಿದವರು ಬ್ರಹ್ಮಶಿವ. ಶಬ್ದಮಣಿ ದರ್ಪಣಕ್ಕೆ ಮತ್ತೊಂದು ಹೆಸರೇನು? ಕರ್ನಾಟಕ ಲಕ್ಷ್ಮಣ ಶಬ್ದಶಾಸ್ತ್ರ. ಮೊದಲ ವಿಶ್ವ ಕನ್ನಡ ಸಮ್ಮೇಳನ ಜರುಗಿದ ಸ್ಥಳ ಯಾವುದು? ಮೈಸೂರು. ಕಡಲತೀರ ಭಾರ್ಗವ ಎಂದು ಪ್ರಸಿದ್ಧರಾದವರು ಯಾರು? ಶಿವರಾಮ ಕಾರಂತರು. ಚಂದ್ರಹಾಸನ ಪ್ರಸಂಗವಿರುವ ಕಾವ್ಯ ಯಾವುದು? ಜೈಮಿನಿ ಭಾರತ. ಕನ್ನಡ ಸಾಹಿತ್ಯಕ್ಕೆ ಮೊದಲ ಬಾರಿಗೆ ರಗಳೆ ಪರಿಚಯಿಸಿದ ಕವಿ ಯಾರು? ಹರಿಹರ. ಕನ್ನಡದ ಪ್ರಥಮ ವಿಶ್ವವಿದ್ಯಾನಿಲಯ ಯಾವುದು? ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯ. ಕಪ್ಪೆ ಅರಭಟ್ಟನ ಶಾಸನದ ಕಾಲ? ಕ್ರಿಸ್ತ ಶಕ ಏಳ್ನೂರು. ತಬರನ ಕಥೆಯನ್ನು ಬರೆದವರು ಯಾರು? ಪೂರ್ಣಚಂದ್ರ ತೇಜಸ್ವಿಯವರು. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಹೆಚ್ಚು ಪ್ರಶ್ನೆಗಳೊಂದಿಗೆ ಸಿಗ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.